Hi friends, welcome back to Uma Basava vlog Kannada. ನಾನು ಉಮಾ. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆವರೆಗೂ ನೋಡಿ. ಇನ್ ಕೇಸ್ ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೂ ಶೇರ್ ಮಾಡಿ. ಈ ವಿಡಿಯೋ ಬಂದು ಬುಧವಾರದ ದಿನದ ವ್ಲಾಗು. ಟೈಮ್ ಆಲ್ರೆಡಿ 7 ಗಂಟೆ ಆಗಿದೆ. ವ್ಲಾಗ್ನ ನಾನು ಇವಾಗ ಶುರು ಮಾಡ್ತಾಯಿದ್ದೀನಿ. ಬೆಳಿಗ್ಗೆನೇ ಎದ್ದು ಬಾಗಿಲೆಲ್ಲ ತೊಳೆದು ಪಾಪುಗೂ ಸ್ವಲ್ಪ ರೆಡಿ ಮಾಡಿ ನಾನು ಇವಾಗ ತಿಂಡಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಹಿಂದಿನ ದಿನವೇ ನಾನು ಸ್ವಲ್ಪ ಇಡ್ಲಿಗೆ ನೆನೆಸಿ ರುಬ್ಬಿ ಎತ್ತಿಟ್ಕೊಂಡಿದ್ದೆ. ಅದು ತುಂಬ ಚೆನ್ನಾಗಿ ಹುಳಿ ಬಂದಿದೆ. ಹುಳಿ ಅಂತ ಹೇಳಿದ್ರೆ ಉಬ್ಬರೋದು, ನಮ್ಮ ಸೈಡು ಹುಳಿ ಬರೋದು ಅಂತ ಹೇಳ್ತೀವಿ. ಒಂದೊಂದು ಸೈಡು ಒಂದೊಂದು ಥರ ಹೇಳ್ತಾರೆ. ನಿಮ್ಮ ಸೈಡು ಏನಂತ ಹೇಳ್ತೀರಾ ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ. ಇದಕ್ಕೆ ನಾನು ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನು ಬೇಳೆ ಯೂಸ್ ಮಾಡ್ತಾಯಿಲ್ಲ. ಮೊದಲಿಗೆ ನಾನೊಂದು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಅದನ್ನು ಹಾಕೋತಾ ಇದ್ದೀನಿ. ಮತ್ತು ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ, ಮತ್ತು ಒಂದು ಎರಡು ಟೊಮೊಟೊ ಹಣ್ಣು, ಮತ್ತು ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಅದು ನೀರು ಮುಳುಗೋವಷ್ಟು ನೀರು ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡು ವಿಷಲ್ಲು ಕೂಗಿಸ್ಕೊತಾ ಇದ್ದೀನಿ. ಸಾಂಬಾರಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ನಾವು ಹೋಟೆಲ್ಗಳಲ್ಲಿ ತಿಂತೀವಲ್ಲ, ಆ ಥರ ತುಂಬಾ ಟೇಸ್ಟಿಯಾಗಿರುತ್ತೆ. ಮತ್ತು ಇವಾಗ ಅದು ಕುಕ್ಕರ್ ಕೂಗಿ ವಿಷಲ್ ಹೋಗಿ ಕುಕ್ಕರ್ ಕೂಡ ತಣ್ಣಗಾಗಿದೆ. ಇವಾಗ ನಾನು ಅದು ಬೆಂದಿರೋ ಟೊಮೊಟೊ, ಈರುಳ್ಳಿ ಎಲ್ಲನೂ ಕೂಡ ಸಪ್ರೇಟು ಒಂದು ಪಾತ್ರೆಗೆ ಎತ್ತಿಟ್ಕೋತಾ ಇದ್ದೀನಿ. ಒಂದು 2 ಡೇಸಿಂದ ನನಗೂ ಸ್ವಲ್ಪ ಹುಷಾರಿಲ್ಲ. ಮನೆಯಲ್ಲಿ ಕಂಟಿನ್ಯೂಸ್ ಆಗಿ ಮೂರು ಜನನೂ ಸ್ವಲ್ಪ ಹುಷಾರು ತಪ್ಪಿ ಮಲ್ಕೊಬಿಟ್ಟಿದ್ವಿ. ಫಸ್ಟು ಪಾಪ ಹುಷಾರು ತಪ್ಪಿದ್ನ, ಆಮೇಲೆ ಹಸ್ಬೆಂಡು, ಇವಾಗ ನಾನು. ಸೊ ಹಾಗಾಗಿ ಸ್ವಲ್ಪ ವಾಯ್ಸು ಸ್ವಲ್ಪ ಪ್ರಾಬ್ಲಮ್ ಇದೆ. ಸೊ ಹಾಗಾಗಿ ಇನ್ ಕೇಸ್ ವಾಯ್ಸಲ್ಲಿ ಏನಾದರೂ ತೊಂದರೆ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ಕ್ಷಮಿಸಿ. ಇದನ್ನೆಲ್ಲ ಪಾತ್ರೆಗೆ ಎತ್ತಿಟ್ಕೊಂಡು ಅದು ಕೂಲಾಗೋಕ್ಕೆ ಎತ್ತಿ ಇಟ್ಟಿದ್ದೀನಿ. ಈ ಕಡೆ ಕಾಫಿಗೂ ಕೂಡ ಬೆಲ್ಲದ ನೀರು ಕಾಯ್ಸೋಕೆ ಎತ್ತಿಟ್ಕೊಂಡಿದ್ದೀನಿ. ಹಸ್ಬೆಂಡು ಕೂಡ ಹಾಲು ಮೊಸರು ಎಲ್ಲ ತಂದುಕೊಟ್ಟು ಅವರು ಕೂಡ ಶಾಪಿಗೆ ಹೋದರು. ಟೈಮ್ ಆಲ್ರೆಡಿ ಅವ್ರಿಗೂ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಅವರು ಕೂಡ ಶಾಪಿಗೆ ಹೋದರು. ಕೆಲವೊಬ್ಬರು ಮನೆಗಳಲ್ಲಿ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಫಸ್ಟು ಯಾರು ಹುಷಾರು ತಪ್ಪಿತು ಅಂತ ಹೇಳಿದ್ರೆ ಕಂಟಿನ್ಯೂಸ್ ಆಗಿ ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು ಹುಷಾರು ತಪ್ತಾರೆ. ಈ ಥರ ಎಕ್ಸ್ಪೀರಿಯೆನ್ಸು ನಿಮಗೂ ಆಗಿದ್ದರೆ ನನಗೆ ಒಂದು ಕಾಮೆಂಟ್ ಮಾಡಿ. ಈವನ್ ನಾನು ಊರಲ್ಲಿದ್ದಾಗಲೂ ಅಷ್ಟೇ, ಫಸ್ಟು ಯಾರಾದರೂ ಹುಷಾರು ತಪ್ಪಿತು ಅಂತ ಹೇಳಿದ್ರೆ ಅಪ್ಪ, ಆಮೇಲೆ ಅಮ್ಮ, ಆಮೇಲೆ ತಮ್ಮ, ಆ ಥರ ಯಾರಾದರೂ ಒಬ್ಬರು ಹುಷಾರು ತಪ್ಪಿ ಮಲ್ಕೋತಿದ್ರು. ಸೊ ಆ ಥರ ಆಗ್ತಿದೆ. ಇವಾಗ ವೆದರು ಕೂಡ ತುಂಬಾ ಬಿಸಿಲು ಆಲ್ರೆಡಿ ಜಾಸ್ತಿ ಇದೆ. ಶಿವರಾತ್ರಿ ಆದಮೇಲೆ ಬೇಸಿಗೆಗಾಲ ಶುರು ಆಗುತ್ತೆ ಅಂತ ಹೇಳ್ತಾರೆ. ಶಿವರಾತ್ರಿ ಇನ್ನೂ ಇದೆ, ಆಲ್ರೆಡಿ ತುಂಬಾ ಬಿಸಿಲು ಇದೆ. ಇನ್ನು ಕಾಫಿ ಎಲ್ಲ ಕುಡಿದು ಈ ಕಡೆ ಇದು ಕೂಡ ತಣ್ಣಗಾಗಿತ್ತು. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದಕ್ಕೆ ನೀರನ್ನೇನು ಆ್ಯಡ್ ಮಾಡ್ಕೋತಾ ಇಲ್ಲ, ಸ್ವಲ್ಪ ನುಣ್ಣಗೆ ಪೇಸ್ಟ್ ಮಾಡ್ಕೋತಾ ಇದ್ದೀನಿ.
ನಂತರ ಇದಕ್ಕೆ ಒಂದು ಪಾತ್ರೆ ಇಟ್ಟು ಅದನ್ನು ಸ್ಟವ್ ಆನ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಪಾತ್ರೆ ಕೂಡ ಕಾದಾದಮೇಲೆ ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಕಮ್ಮಿನೇ ಹಾಕೋತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡಾದಮೇಲೆ ಎಣ್ಣೆ ಕೂಡ ಕಾದಾದಮೇಲೆ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ನಂತರ ಇದಕ್ಕೆ ಸ್ವಲ್ಪ ಜೀರಿಗೆನೂ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮತ್ತು ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಲಿ ಒಂದು ಸಲ ಫ್ರೈ ಮಾಡ್ಕೋತಾ ಇದ್ದೀನಿ. ನಂತರ ಇದಕ್ಕೆ ಒಂದು 4ರಿಂದ 5 ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಎತ್ತಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಅದು ಸ್ವಲ್ಪ ಎಣ್ಣೆಲಿ ಫ್ರೈ ಆದಮೇಲೆ ರುಬ್ಬಿ ಎತ್ತಿಟ್ಕೊಂಡಿರೋ ಮಸಾಲೆನೂ ಕೂಡ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಮಸಾಲೆನ ಆ್ಯಡ್ ಮಾಡಿಕೊಂಡು ನಂತರ ಅದು ಎಣ್ಣೆಲೇ ಸ್ವಲ್ಪ ಫ್ರೈ ಆಗೋಕ್ಕೆ ಬಿಟ್ಟು ನಮಗೆ ಎಷ್ಟು ನೀರು ಬೇಕೋ, ಅಂದರೆ ನಾವು ಫಸ್ಟು ಟೊಮೊಟೊ ಬೇಯಿಸ್ಕೊಂಡಿದ್ವಲ್ಲ ಆ ನೀರನ್ನೇ ಯೂಸ್ ಮಾಡಿಕೊಂಡು ನಮಗೆ ಎಷ್ಟು ಕ್ವಾಂಟಿಟಿಲಿ ನೀರು ಬೇಕೋ ಅಷ್ಟು ನೀರನ್ನು ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಮಗೆ ಇಲ್ಲಿ ಇಬ್ಬರಿರೋದ್ರಿಂದ ಸ್ವಲ್ಪನೇ ನಾನು ಸಾಂಬಾರನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಇದು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಇದನ್ನು ಒಂದು 2-3 ನಿಮಿಷ ಕುದಿಸ್ಕೋತಾ ಇದ್ದೀನಿ. ಮತ್ತು ನಾನಿಲ್ಲಿ ಪಕ್ಕಕ್ಕೆ ಮಧ್ಯಾಹ್ನಕ್ಕೂ ಕೂಡ ನಾನು ಒಂದೇ ಸಲ ಅಡುಗೆನೂ ಮಾಡ್ಕೋತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಶಾಪ್ ಹತ್ರ ಹೋಗಬೇಕು, ಶಾಪ್ ಹತ್ರ ಹೋದರೆ ನಾನು ಎಷ್ಟೊತ್ತಿಗೆ ಬರ್ತೀನಿ ಅಂತ ನನಗೆ ಹೇಳೋಕ್ಕಾಗಲ್ಲ. ಅದಕ್ಕೆ ಮಧ್ಯಾಹ್ನಕ್ಕೂ ಕೂಡ ನಾನು ಅಡುಗೆನ ಇವಾಗಲೇ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಕುದಿಯೋಕ್ಕೂ ಕೂಡ ಸ್ಟಾರ್ಟ್ ಆಗಿದೆ. ಇವಾಗ ಮನೇಲೇ ಮಾಡಿರೋ ಒಂದು 2 ಟೇಬಲ್ ಸ್ಪೂನು ಬೇಳೆ ಸಾಂಬಾರು ಪೌಡ್ರ್ ಹಾಕ್ಕೊಂಡು ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿಣನೂ ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಒಂದು ಸಲ ಕುದಿಸ್ಕೊತಾ ಇದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಒಂದೆರಡು ನಿಮಿಷ ಕುದಿಸ್ಕೊಂಡ್ರೆ ತುಂಬಾ ರುಚಿಯಾಗಿರೋ Hotel Style ಇಡ್ಲಿ ಸಾಂಬಾರು ರೆಡಿಯಾಗುತ್ತೆ. ಇದನ್ನು ಮುಚ್ಚಳ ಮುಚ್ಚಿಟ್ಟು ನಾನು ನೆಕ್ಸ್ಟು ಇಡ್ಲಿಗೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಇಡ್ಲಿ ಪಾತ್ರೆನ ಎಲ್ಲನೂ ಚೆನ್ನಾಗಿ ಒಂದು ಸಲ ತೊಳೆದು ಅದು ಕೂಡ ನೀರೆಲ್ಲ ಹಾರಿದ್ಮೇಲೆ ನಾನು ಈ ಥರ ಎಲ್ಲ ಪ್ಲೇಟ್ಗಳಿಗೂ ಎಣ್ಣೆನ ಸರ್ವ್ ಮಾಡ್ಕೋತಾ ಇದ್ದೀನಿ. ನಾರ್ಮಲಾಗಿ ಎಲ್ಲರೂ ಯಾವ ಥರ ಇಡ್ಲಿ ಮಾಡ್ತಾರೆ ಅದೇ ಥರ ನಾನು ಮಾಡ್ಕೋತಾ ಇರೋದು. ಹೀಗೆ ಎಲ್ಲದಕ್ಕೂ ಕೂಡ ಅಪ್ಲೈ ಮಾಡಿಕೊಂಡು ಒಂದೊಂದಕ್ಕೇ ನಾನು ಸಂಪಣನ ಹಾಕೋತಾ ಇದ್ದೀನಿ. ಇನ್ನೊಂದು ಕಡೆ ಪಾತ್ರೆಯಲ್ಲಿ ನೀರು ಕಾಯಕ್ಕೆ ಕೂಡ ಇಟ್ಟಿದೆ, ಅದು ಕೂಡ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನು ಇದನ್ನು ಕೂಡ ಇಟ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಕೂಡ ಒಂದು 2 ವಿಷಲಷ್ಟು ಕೂಗಿಸ್ಕೊತಾ ಇದ್ದೀನಿ. ಇನ್ನು ಮಧ್ಯಾಹ್ನದ ಅಡುಗೆಗೆ ನಾನು ಯಾವುದೇ ಸಾಂಬಾರಾಗಿರಲಿ, ಉಪ್ಸಾರಾಗಿರಲಿ ಅಥವಾ ಏನೂ ಮಾಡ್ತಾಯಿಲ್ಲ. ಸ್ವಲ್ಪ ಮಜ್ಜಿಗೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮೊಸರು ತಂದಿದ್ನಲ್ಲ, ಅದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಮೊದಲು ಒಂದು ಮಿಕ್ಸಿಗೆ ಇರೋ ಮೊಸರನ್ನೆಲ್ಲ ಹಾಕ್ಕೊಂಡು ಸ್ವಲ್ಪನೇ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಇದಕ್ಕೆ ಎರಡೇ ಎರಡೆಸಲು ಬೆಳ್ಳುಳ್ಳಿ, ಒಂದೇ ಒಂದು ಇಂಚು ಶುಂಠಿ ಮತ್ತು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು 2 ಎಲೆ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡು ಲೈಟಾಗಿ ಸ್ವಲ್ಪ ಚೆಚ್ಕೋತಾ ಇದ್ದೀನಿ. ಈ ಥರ ಹಾಕೋದ್ರಿಂದ ಮಜ್ಜಿಗೆ ತುಂಬಾ ರುಚಿಯಾಗೂ ಇರುತ್ತೆ ಮತ್ತು ಸ್ವಲ್ಪ ಮಸಾಲೆ ಮಜ್ಜಿಗೆ ಥರ ಇರುತ್ತೆ. ಇದನ್ನು ಕುಟ್ಟಿ ಪುಡಿ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಮಿಕ್ಸಿ ಜಾರ್ಗೆ ಎಲ್ಲನೂ ಕೂಡ ಹಾಕೋತಾ ಇದ್ದೀನಿ. ಇದನ್ನು ನಾನು ಮಿಕ್ಸಿಲಿ ಸ್ವಲ್ಪ ಒಂದು 2 ಸುತ್ತು ಸುತ್ಕೋತಾ ಇದ್ದೀನಿ, ಮಿಕ್ಸಿಲಿ ರುಬ್ಕೋತಾ ಇದ್ದೀನಿ. ಇದನ್ನು ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಂಡು ಇದಕ್ಕೆ ನಮಗೆ ಎಷ್ಟು ನೀರು ಬೇಕೋ ಸ್ವಲ್ಪ ತೆಳ್ಳಗೆ ಹಾಕೋತಾ ಇದ್ದೀನಿ ನಾನು. ಕುಡಿಯೋಕ್ಕೂ ಆಗುತ್ತೆ ಮತ್ತು ಅನ್ನಕ್ಕೂ ಆಗುತ್ತೆ ಅಂತ ಸ್ವಲ್ಪ ನೀರನ್ನ ನಾನು ಜಾಸ್ತಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು, ಅಂದರೆ ನಮಗೆ ಎಷ್ಟು ರುಚಿಗೆ ಉಪ್ಪು ಬೇಕೋ ಅಷ್ಟನ್ನು ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಒಂದೆರಡು ಸಲ ಮಿಕ್ಸ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಇವಾಗಿನ ಬಿಸಿಲಿಗಂತೂ ಈ ಥರ ಮಜ್ಜಿಗೆ ಅನ್ನನೇ ಸರಿ ಅಂತ ಅನ್ನಿಸ್ಬಿಡ್ತೈತೆ. ಲಾಸ್ಟಲ್ಲಿ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡಿ ಇದನ್ನು ಕೂಡ ಸೈಡ್ಗೆ ನಾನು ಎತ್ತಿಟ್ಕೊಂಡಿದ್ದೀನಿ. ಈಗ ಕುಕ್ಕರು ಕೂಡ ಕೂಗಿ ವಿಷಲ್ ಕೂಡ ಹೋಗಿದೆ. ಇವಾಗ ಇಡ್ಲಿನೂ ಕೂಡ ತುಂಬ ಸಾಫ್ಟಾಗಿ ಬೆಂದಿದೆ. ನೋಡ್ತಿರ್ಬೋದು, ಎಲ್ಲೂ ಕೂಡ ಸಂಪಣ ನಮಗೆ ಕೈಗೆ ಅಂಟುತ್ತಿಲ್ಲ. ಸೊ ಇಡ್ಲಿ ಕೂಡ ಬೆಂದಿದೆ. ಇವಾಗ ನಾನು ಒಂದು ಕೆಳಗಡೆಗೆ ಎತ್ತಿ ಇಟ್ಕೋತಾ ಇದ್ದೀನಿ. ನೋಡ್ತಿರ್ಬೋದು, ಇಡ್ಲಿ ಎಲ್ಲೂ ಕೂಡ ಅಂಟುತ್ತಾ ಇಲ್ಲ, ತುಂಬಾ ಸಾಫ್ಟಾಗಿ ಬಂದಿದೆ. ಇವಾಗ ಇದನ್ನೆಲ್ಲ ಸ್ವಲ್ಪ ಸೈಡಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ಈ ಥರ ಎಲ್ಲ ಎತ್ತಿಟ್ಟು ಅದು ನೀರೆಲ್ಲ ಸೋರೋ ಹಾಗೆ ಎಲ್ಲ ಎತ್ತಿಟ್ಟು ಒಂದು 2 ನಿಮಿಷ ಆರಾದಮೇಲೆ ಇದನ್ನು ನಾನು ಬಿಡಿಸಿ ಎತ್ತಿಟ್ಕೋತಾ ಇದ್ದೀನಿ. ನೋಡ್ತಿರ್ಬೋದು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಇದಕ್ಕೆ ನಾನು ಸೊಸೈಟಿ ಅಕ್ಕಿನೇ ನಾನು ಯೂಸ್ ಮಾಡಿದ್ದು. ಇವಾಗ ಒಂದು ಸ್ಪೂನ್ ತೊಗೊಂಡು ಎಲ್ಲನೂ ಕೂಡ ಒಂದು ಹಾಟ್ ಬಾಕ್ಸ್ಗೆ ಎತ್ತಿ ಇಟ್ಕೋತಾ ಇದ್ದೀನಿ. ಯಾಕಂತಂದರೆ ನಾನು ಶಾಪ್ಗೆ ಹೋಗೋಷ್ಟರಲ್ಲಿ ಎಲ್ಲ ಸ್ವಲ್ಪ ತಣ್ಣಗಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಹಾಟ್ ಬಾಕ್ಸ್ಗೆ ಎಲ್ಲ ಎತ್ತಿಟ್ಕೊಂಡು ಎಲ್ಲನೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಮೆಷರ್ಮೆಂಟ್ ಅಂತ ಹೇಳೋದಾದರೆ ನಾನು 3 ಲೋಟ ಅಕ್ಕಿಗೆ ಮುಕ್ಕಾಲು ಲೋಟದಷ್ಟು ಬೇಳೆ ಹಾಕ್ಕೊಂಡಿದ್ದೆ, ಉದ್ದಿನ ಬೇಳೆನ ಹಾಕ್ಕೊಂಡಿದ್ದೆ. ಮತ್ತು ಒಂದು ಅರ್ಧ ಲೋಟದಷ್ಟು ನಾನು ತಂಗ್ಳನ್ನ ಮಿಕ್ಕಿರೋ ಅನ್ನನೂ ಕೂಡ ಹಾಕ್ಕೊಂಡು ರುಬ್ಕೊಂಡಿದ್ದೆ. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಾನು ಮೆಂತ್ಯಕಾಳನ್ನ ಯೂಸ್ ಮಾಡಿದ್ದೆ ಅಷ್ಟೇ. ಒಂದು ಬೆಳಗ್ಗೆನೇ ನೆನೆ ಹಾಕಿ ಒಂದು ಸಂಜೆ ಆ ಥರ ನಾನು ರುಬ್ಕೊಂಡು, ಇನ್ನು ಇದಕ್ಕೆ ನಾನು ಯಾವುದೇ ಸೋಡಾನು ಯೂಸ್ ಮಾಡಿಲ್ಲ. ಇವಾಗ ಸ್ವಲ್ಪ ಬಿಸಿಲಲ್ವ, ಸೋಡಾ ಹಾಕಿದ್ರೆ ಜಾಸ್ತಿ ನೀರು ಕುಡಿಯೋಗಾಗುತ್ತೆ ಅಂತ ಹೇಳ್ಬಿಟ್ಟು ಸೋಡಾ ಯೂಸ್ ಮಾಡಿಲ್ಲ. ಬರೀ ಉಪ್ಪು ಹಾಕ್ಕೊಂಡಿದ್ದೆ ಅಷ್ಟೇ. ಇಡ್ಲಿ ಮಾಡೋ ಟೈಮಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ ಇಡ್ಲಿ ಬಿಟ್ಟಿದ್ದೆ. ತುಂಬಾ ರುಚಿಯಾಗಿತ್ತು. ಇನ್ನು ಇಡ್ಲಿ ಸಾಂಬಾರಿಗಂತೂ ತುಂಬಾ ರುಚಿಯಾಗಿತ್ತು ಅಂತ ಹೇಳ್ಬೋದು. ಇನ್ನು ನಾನು ತಿಂಡಿ ತೊಗೊಂಡು ಶಾಪ್ ಹತ್ರ ಹೋದೆ. ನಾನು ಹೇಳಿದ್ನಲ್ಲ, ಶಾಪ್ ಹತ್ರ ಹೋದರೆ ನಾನು ಯಾವ ಟೈಮಿಗೆ ಬರ್ತೀನಿ ಅಂತ ಹೇಳೋಕ್ಕಾಗಲ್ಲ ಅಂತ. ಇನ್ನು ನಾನು ಬರೋಷ್ಟರಲ್ಲಿ ಸಂಜೆ ಒಂದು 5 ಗಂಟೆ ಆಗಿಬಿಟ್ಟಿತ್ತು. ತಿಂಡಿ ಕೊಟ್ಬಿಟ್ಟು ಬರೋಣ ಅಂದ್ಕೊಂಡು ಹೋದರೆ ಬಟ್ ಬರೋಕ್ಕಾಗಿರಲಿಲ್ಲ. ಸೊ ಪಾತ್ರೆಗಳೆಲ್ಲ ಹಾಗಾಗೇ ಇತ್ತು. ಮೊದಲಿಗೆ ಬೆಳಿಗ್ಗೆ ತಿಂಡಿ ಮಾಡಿದ ಪಾತ್ರೆಗಳನ್ನೆಲ್ಲ ತೊಳ್ಕೊಂಡು ಅದನ್ನು ಕೂಡ ಎತ್ತಿ ಇಟ್ಕೋತಾ ಇದ್ದೀನಿ. ಇನ್ನು ಒಂದು ಕಡೆ ಪಾಪನೂ ಕೂಡ ಆಟ ಆಡ್ತಿದ್ನ. ಸೊ ಅವನು ಕೂಡ ನೋಡ್ಕೊಂಡು ನೋಡ್ಕೊಂಡು ಪಾತ್ರೆಗಳನ್ನೆಲ್ಲ ಎತ್ತಿ ಇಟ್ಕೊಂಡು, ಇನ್ನು ಬೆಳಿಗ್ಗೆ ತಿಂಡಿ ತಗೊಂಡು ಹೋಗಿದ್ದು ಪಾತ್ರೆಗಳು ಕೂಡ ಬಾಕ್ಸ್ಗಳು ಕೂಡ ಹಾಗೇ ಇತ್ತು. ಅದನ್ನು ಕೂಡ ಎತ್ತಿ ಎಲ್ಲ ನೀಟಾಗಿ ತೊಳೆದಿಟ್ಕೋತಾ ಇದ್ದೀನಿ. ಮತ್ತು ಬೆಳಿಗ್ಗೆ ಅಂಗಡೀಲಿ ಸ್ವಲ್ಪ ಪಾಪನೂ ಕೂಡ ಸಾಂಬಾರು ಚೆಲ್ಬಿಟ್ಟಿದ್ನ ತಿಂಡಿ ಮಾಡ್ತಿರ್ಬೇಕಾದ್ರೆ. ನಾವು ನೋಡ್ಕೊಂಡಿರಲಿಲ್ಲ, ಅವ್ನ ಪಾಡ್ಗೆ ಅವ್ನು ಕೂತಿದ್ನ, ನಾವು ನೋಡ್ತಿದ್ವಿ. ಸೊ ತಿಂಡಿ ಮಾಡಬೇಕಾದ್ರೆ ಚೆಲ್ಬಿಟ್ಟಿದ್ನ. ಆ ಬಟ್ಟೆ ಎಲ್ಲ ತಂದಿದ್ದೆ, ಅದನ್ನು ಕೂಡ ಎಲ್ಲ ವಾಶ್ ಮಾಡಿಕೊಂಡು ಇನ್ನು ಸಿಂಕ್ ಏರಿಯಾ, ಸ್ಟೌವು ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ಸ್ವಲ್ಪ ಟೀನೂ ಕೂಡ ಮಾಡಿಬಿಡೋಣ ಕುಡಿಯೋಕ್ಕೆ ಅಂತೇಳ್ಬಿಟ್ಟು ಅದು ಕೂಡ ಸೈಡ್ಗೆ ಎತ್ತಿಟ್ಕೊಂಡಿದ್ದೆ. ಇನ್ನು ನಾನಿವತ್ತು ಸ್ವಲ್ಪ ತರಕಾರಿನ ನಾನಿವತ್ತು ಇನ್ಸ್ಟಾಮಾರ್ಟಲ್ಲೇ ಸ್ವಲ್ಪ ತರಿಸ್ಕೊಂಡೆ. ಇನ್ನು ಆ ಶಾಪ್ ಮುಂದೆಗಡೆನೇ ಇದೆ. ಇವತ್ತು ಸ್ವಲ್ಪ ಅಲ್ಲಿ ಹೋಗೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಇನ್ಸ್ಟಾಮಾರ್ಟಲ್ಲೇ ತರಿಸ್ಕೊಂಡಿದ್ದೆ. ಅದನ್ನು ಕೂಡ ಎಲ್ಲ ನೀಟಾಗಿ ಎತ್ತಿ ಇಟ್ಕೋತಾ ಇದ್ದೀನಿ.
ಇನ್ನು ಟೈಮ್ ಆಲ್ರೆಡಿ 6 ಗಂಟೆ ಆಗಿಬಿಟ್ಟಿದೆ. ಇವತ್ತು ಹುಣ್ಣಿಮೆ ಬೇರೆ ಅಲ್ವಾ? ಚಂದ್ರ ಎಷ್ಟು ದೊಡ್ಡದಾಗಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಿದ್ದಾನೆ ಅಂತ ಹೇಳಿದ್ರೆ, ಮೊಬೈಲಲ್ಲಿ ಸ್ವಲ್ಪ ಅಷ್ಟೊಂದೇನು ನೀಟಾಗಿ ಏನು ಕಾಣಿಸ್ತಾ ಇಲ್ಲ. ನೋಡ್ತಿರ್ಬೋದು ನೀವು, ಸಂಜೆ ವ್ಯೂ ಈ ಥರ ಇದೆ. ಮೈಸೂರು ವೆದರು ತುಂಬಾ ಕೂಲಾಗಿದೆ. ಇನ್ನು ನನ್ನ ಮಗನಂತೂ ಕೇಳಬೇಕಾ, ಈಚೆಗಡೆ ಕರ್ಕೊಂಡು ಬಂದರೆ ತುಂಬಾ ತುಂಟಾಟ ಆಡ್ತಾನೆ. ಇನ್ನು ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಕೂಡ ಅಡುಗೆ ಮಾಡಿಕೊಂಡು ಸ್ವಲ್ಪ ಉಪ್ಪಿನಕಾಯಿಗೂ ರೆಡಿ ಮಾಡ್ಕೊಂಡು ಬಿಡೋಣ ಅಂತೇಳ್ಬಿಟ್ಟು ಕಾಯಿನೆಲ್ಲ ತೊಳೆದು ಅದು ನೀರೆಲ್ಲ ಸ್ವಲ್ಪ ಆರಿದ್ಮೇಲೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಇನ್ನು ನೀರು ಇತ್ಬಿಡ್ತು ಅಂತ ಹೇಳಿದ್ರೆ ಉಪ್ಪಿನಕಾಯಿ ಸ್ವಲ್ಪ ಬೇಗನೆ ಹಾಳಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ನೀರೆಲ್ಲ ಡ್ರೈ ಆದಮೇಲೆ ನಾನೊಂದು ಸ್ವಲ್ಪ ಬಟ್ಟೆ ತೊಗೊಂಡು ನೀಟಾಗಿ ಎಲ್ಲ ಒರೆಸಾದ್ಮೇಲೆ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಪರ್ಸ್ನಲಿ ನಮಗೆ ಹಿರಳಿಕಾಯಿ ಚಿತ್ರಾನ್ನ ಆಗಿರ್ಬೋದು ಅಥವಾ ಹಿರಳಿಕಾಯಿ ಉಪ್ಪಿನಕಾಯಿ ಆಗಿರ್ಬೋದು ತುಂಬಾ ಇಷ್ಟ ಆಗುತ್ತೆ. ಸೊ ಹಂಗಾಗಿ ಒಂದು ಕಾಯಿನ ಮಾತ್ರ ಎತ್ತಿಟ್ಕೊಂಡಿದ್ದೆ, ಸ್ವಲ್ಪ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ. ಮಿಕ್ಕಿದ್ದನ್ನೆಲ್ಲ ಈ ಥರ ಕಟ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಇನ್ನು ಕಟ್ ಮಾಡಿರೋ ಪೀಸಸ್ನೆಲ್ಲ ಈ ಥರ ಒಂದು ಪ್ಲಾಸ್ಟಿಕ್ ಡಬ್ಬಿಗೆ ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಇದನ್ನು ಸ್ವಲ್ಪ ಪ್ಲಾಸ್ಟಿಕ್ ಡಬ್ಬಿನೇ ಹಾಕೋಬೇಕು, ನಿಮಗೂ ಗೊತ್ತಿರುತ್ತೆ. ಆ ಪಾತ್ರೆಗಳಿಗೆ ಹಾಕಬಾರ್ದು, ಯಾಕಂತ ಹೇಳಿದ್ರೆ ಅದು ತೂತಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಪ್ಲಾಸ್ಟಿಕ್ ಡಬ್ಬಿಗೆ ಹಾಕ್ಕೊಂಡು ಎಲ್ಲನೂ ಕೂಡ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಉಪ್ಪನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇನ್ನು ಉಪ್ಪನ್ನು ಕೂಡ ಹಾಕ್ಕೊಂಡು ಮುಚ್ಚಳ ಮುಚ್ಚಿಬಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅಂದರೆ ಆ ಉಪ್ಪು ಮತ್ತು ಪೀಸಸ್ಸು ಎಲ್ಲ ಕೂಡ ಉಪ್ಪು ಹಿಡಿಯೋ ಥರ ಚೆನ್ನಾಗಿ ಒಂದು ಸಲ ಕುಲುಕ್ತಾ ಇದ್ದೀನಿ. ಎಲ್ಲನೂ ಕೂಡ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಎತ್ತಿಟ್ಕೋತಾ ಇದ್ದೀನಿ. ಈ ಥರ ನಾವು ಒಂದು 15 ಡೇಸ್ ಇಡ್ತೀವಿ ಅಂತ ಹೇಳಿದ್ರೆ 1 ಡೇಗೆ ಒಂದು ಸಲ, 2 ಡೇಸ್ಗೆ ಒಂದು ಸಲ ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಉಪ್ಪಿನಕಾಯಿ ತುಂಬಾ ರುಚಿಯಾಗಿ ಬರುತ್ತೆ. ಸೊ ಅದಕ್ಕೆಲ್ಲನೂ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಮತ್ತು ನಿನ್ನೆ ಊರಿಂದ ಅಮ್ಮ ಕೂಡ ಬಂದಿದ್ದರು. ಪಾಪುಗೆ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ, ಸೊ ಹಾಗಾಗಿ ಅಮ್ಮ ಬಂದಿದ್ದರು. ಸ್ವಲ್ಪ ಮೊಟ್ಟೆನೂ ಕೂಡ ತಂದಿದ್ದರು. ಅಂದರೆ ನಮ್ಮವೇ ಕೋಳಿಗಳಿದ್ದಾವೆ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಮೊಟ್ಟೆ ಕೂಡ ತಂದಿದ್ದರು. ನಾನು ಮೊನ್ನೆ ಊರಿಂದ ಬಂದ್ನಲ್ಲ, ಸೊ ಆವಾಗ ನಾನು ಎಲ್ಲನೂ ತರೋಕ್ಕಾಗಿರಲ್ಲ ಅಂತ ಹೇಳಿಬಿಟ್ಟು ಕೆಲವೊಂದು ಅಂದರೆ ಮೊಟ್ಟೆ, ಬೆಣ್ಣೆ, ಹಾಲು ಎಲ್ಲನೂ ಕೂಡ ಅವತ್ತಲ್ಲೇ ಬಿಟ್ಟು ಬಂದಿದ್ದೆ. ಸೊ ಹಾಗಾಗಿ ಇವತ್ತು ತೊಗೊಂಡು ಬಂದಿದ್ದರು. ಅದನ್ನು ಕೂಡ ಎಲ್ಲ ನೀಟಾಗಿ ಎತ್ತಿಟ್ಕೊಂಡಿದ್ದೀನಿ. ಈ ಥರ ಅಕ್ಕಿ ಒಳಗಡೆಗೆ ಹಾಕೊಂಡು ತೊಗೊಂಡು ಬಂದಿದ್ದರು. ಇನ್ನು ಕುಲುಕ್ದಾಗ ಒಡೆದೋಗಲ್ಲ ಅಂತ ಹೇಳ್ಬಿಟ್ಟು ಅಕ್ಕಿ ಒಳಗಡೆ ಹಾಕ್ಕೊಂಡಿದ್ರು. ಕೆಲವೊಂದು ಸಲ ಹಸಿಟ್ಟು ಅಂದರೆ ಹಿಟ್ಟೊಳಗಡೆ ಹಾಕೊಂಡು ತೊಗೊಂಡು ಬರ್ತಾರೆ. ಒಂದು ಬಾಕ್ಸ್ಗೆ ಹಿಟ್ಟು ಹಾಕ್ಬಿಟ್ಟು ಅಂದರೆ ಹಸಿಟ್ಟು ಹಾಕ್ಬಿಟ್ಟು ತುಂಬ ಅದ್ರ ಮಧ್ಯೆ ಮಧ್ಯೆ ಮೊಟ್ಟೆ ಮಡಗಿದ್ರೆ ಏನಾದರೂ ವಸ್ತು ತಾಕ್ದಾಗ ಅಥವಾ ಕುಲುಕ್ದಾಗ ಮೊಟ್ಟೆಗಳು ಒಡೆದೋಗಲ್ಲ ಅನ್ನೋ ವಿಚಾರಕ್ಕೆ ಆ ಥರ ಹಾಕ್ಕೊಂಡು ಬರ್ತಾರೆ. ಇನ್ನು ಸ್ವಲ್ಪ ಬೆಣ್ಣೆನೂ ಕೂಡ ತಂದಿದ್ದರು. ಅದು ನಾನು ತಂದ ತಕ್ಷಣ ಡೈರೆಕ್ಟು ಫ್ರಿಡ್ಜ್ ಒಳಗೆ ಇಟ್ಟಿದ್ದೆ, ಅದು ಸ್ವಲ್ಪ ಗಟ್ಟಿಯಾಗಿಬಿಟ್ಟಿದೆ. ಫ್ರೆಂಡ್ಸ್, ವಿಡಿಯೋನ ನಾನು ಇಲ್ಲಿಗೇ ಎಂಡ್ ಮಾಡ್ತಾ ಇದ್ದೀನಿ. ಇನ್ ಕೇಸ್ ಈ ವಿಡಿಯೋನಾರು ಇಷ್ಟ ಆಯಿತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಬಾಯ್.